ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 39. ನೀವೇನಾರ ಮುಂಚಿನ 38 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ 38 ವಿಡಿಯೋ ನೋಡ್ಬಿಟ್ಟು ಭಾಗ 39 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ. ಅವತ್ತು ನೋಡ್ರೆ ನಮ್ಮ ನಾಗಜ್ಗೂ ನನಗೂ ವಾಂತಿ ಭೇದಿ ಎಲ್ಲ ಕಿತ್ಕೊಂತು. ಇವತ್ತು ನೋಡ್ರೆ ಇಕ್ಕಿದಂಗೆ ತಲೆ ಎಲ್ಲ ಸುತ್ತೈತಿ. ಅಲ್ಲಿ ನೋಡ್ರೆ ಗೌರಿ ಹಿಂಗಾಗ್ತೈತಿ. ಇದನ್ನೆಲ್ಲ ನೋಡಿದ್ರೆ ಯಾರ ಏನೋ ಮಾಡ್ಸ್ಯಾರ ಅಂತ ಕಾಣುತ್ತೆ ನಮ್ಗೆ. ಫಸ್ಟ್ ಹೋಗ್ಬಿಟ್ಟು ಶಾಸ್ತ್ರ ಕೇಳ್ಬೇಕು. ಹೆಂಗ ನಿಧಾನಕ್ಕೆ ಹೋಗ್ತೀನಿ. ಐನಾರೇ.
ವಾ, ಏನ್ ದೊಡ್ಡರಂಗಜ್ಜಿ ಹಿಂಗ್ ಬಂದ್ಬಿಟ್ಟೆ? ಅಪರೂಪ ಆಗ್ಬಿಟ್ಟಲ್ಲಜ್ಜಿ.
ಬರ್ಬೇಕಾಗ್ ಬಂತು ಸ್ವಾಮಿ, ಅದಕ್ಕೆ ಬಂದೆ.
ವಾ, ಯಾಕಜ್ಜಿ, ಏನಾಯ್ತಜ್ಜಿ, ಹಿಂಗ್ ಸಪ್ಪಗಿದ್ಯಾ?
ಸ್ವಾಮಿ, ಒಂದ್ 15 ದಿನದಿಂದವ ಯಾಕ ನಮ್ ಟೈಮೇ ಸರಿಯಿಲ್ಲ ಸ್ವಾಮಿ. ಮನೆಯೊಳಗ್ ನೆಮ್ಮದಿನೇ ಇಲ್ಲ. ನನಗೂ ಹುಷಾರಿರಲ್ಲ, ಅವ ಅಜ್ಜಿಗೂ ಹುಷಾರಿರಲ್ಲ. ಇದ್ಕಿದ ಏನಾರು ಆಗುತ್ತೆ. ಮತ್ತೆ ಇವತ್ತ ಗೌರಿಗೆ, ಮತ್ತೆ ಆರು ಮಗುಗೆ, ಅವ್ರ ಮಗ ಆರು ಮಗುಗೆ, ಅವ್ರ ಗಂಡ ಕೋದಂಡಗೆ ಎಲ್ಲಾರ್ಗೂ ಹುಷಾರಿಲ್ಲ ಸ್ವಾಮಿ. ಇದ್ಕಿದ್ದಂಗೆ ಕೈ ಕಾಲು ಹೊಡ್ತಾ, ಮೈ ಕೈ ಹೊಡ್ತಾ, ಚಾಕ ಚುಚ್ಚಂಗಾಗುತ್ತೆ, ಕಾಲೇ ಹಿಡ್ಕೊಂತೇವಂತವ ಬಿದ್ ಲಿಬ್ ಲಿಬ್ನ ಒದ್ದಾಡ್ತಾರ ಸ್ವಾಮಿ. ಅದೇನಾಯ್ತಂತಾನೆ ಗೊತ್ತಿಲ್ಲ ಸ್ವಾಮಿ. ನನಗೂ ಹುಷಾರಿಲ್ಲ, ಅವ್ರಿಗೂ ಹುಷಾರಿಲ್ಲ. ಏನೋ ಮನೆಯೊಳಗೆ ಏನೋ ಒಂಥರ ವಿಚಿತ್ರವಾಗಿ ಆಗ್ತೈತಿ. ಅದಕ್ಕೆ ನಿಮ್ಮನ್ನ ಶಾಸ್ತ್ರ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಹೌದೇನಜ್ಜಿ? ಬಾ, ಅದೇನಾಯ್ತು ನೋಡೋಣ ಬಾ. ಕವಡೆ ಹಾಕು ದೊಡ್ಡರಂಗಜ್ಜಿ, ಕವಡೆ ಹಾಕಜ್ಜಿ, ನೋಡೋಣ ಏನಾಗೈತೆ ಅಂತವ. ಇನ್ನೊಂದ್ಸಲ ಹಾಕಜ್ಜಿ. ಓಹೋ ಅಜ್ಜಿ, ಇದು ಕೈಗಾರಿಕೆ ಅಂತ ಬಂದೈತಲ್ಲ ಅಜ್ಜಿ, ಯಾರ ಮಾಡ್ಸ್ಯಾರ ಅಂತ ಹೇಳುತ್ತಲ್ಲ ಅಜ್ಜಿ.
ಏನ್ ಸ್ವಾಮಿ, ಕೈಗಾರಿಕೆ ಮಾಡ್ಯಾರ? ಯಾರ ಮಾಡ್ಸ್ಯಾರ? ಅಯ್ಯೋ ದೇವ್ರೇ, ಇದೇನಪ್ಪ ಇದು, ಇಂಥ ಕೆಲಸ ಮಾಡ್ಯಾರಲ್ಲಪ್ಪ. ನಾವ್ ಯಾರಿಗೇನ ಅನ್ಯಾಯ ಮಾಡಿದೀವಪ್ಪ? ನಮ್ಗೆ ಇಂಥ ಕೆಲಸ ಮಾಡ್ಯಾರಲ್ಲಪ್ಪ ದೇವ್ರೇ. ನೋಡಿ ಸ್ವಾಮಿ, ಎಂತ ಮನೆಯ ಕೆಲಸ ಮಾಡ್ಯಾರೆ. ನಾವ್ ಯಾರಿಗೂ ಅನ್ಯಾಯ ಮಾಡ್ತಾರಲ್ಲ, ಯಾರಿಗೂ ಕೆಟ್ಟದ್ ಬಯಸ್ತಾರಲ್ಲ, ಯಾರಿಗೂ ಕೇಳಬಾರ್ದಾರಲ್ಲ. ನಮ್ಗೆ ಇಂಥ ಕೆಲಸ ಮಾಡ್ಯಾರಲ್ಲ ಸ್ವಾಮಿ, ಇನ್ ಎಂತ ಮನೆಯವರಾಗಿದ್ದರು.
ಅಯ್ಯೋ ಗೊತ್ತು ಬಿಟ್ಟು ದೊಡ್ಡರಂಗಜ್ಜಿ, ನಾನು ಇವತ್ತು ಹೊಸ್ದಾಗ್ ನೋಡ್ತಾ ಇದ್ದೀನಿ ನಿನ್ನ. ನೀವೆಂತ ಒಳ್ಳೆ ಜನಗಳು ಅಂತ ನನಗೆ ಗೊತ್ತಿಲ್ವಾ? ಏನ್ ಮಾಡಕ್ಕಾಗುತ್ತೆ ಲೋಕದ ಮೇಲೆ ಇಂಥ ಜನಗಳು ಇರ್ತಾರೆ, ಎಲ್ಲಾರು ಒಳ್ಳೆ ಇರಕ್ಕಾಗುತ್ತಾ? ಕೆಟ್ಟರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ನಿನಗೆ ಯಾರ ಮೇಲಾರು ಅನುಮಾನ ಇದ್ರೆ ಹೇಳು, ಅವ್ರ ಹೆಸರ ಮನಸ್ಸಲ್ಲಿ ಇಕ್ಕೊಂಬಿಟ್ಟು ಕವಡೆ ಹಾಕು, ಅವರನ್ನ ಹೆಂಗೆ ಅಂತ ಹೇಳ್ತೀನಿ ಈಗ.
ಯಾರಿಂತ ಮನೆಯಾಳ ಕೆಲಸ ಮಾಡಿದ್ದರು? ಓಹೋ, ಸಮಾನಕ್ಕೆ ಮಲಯಾಳಿ ಮೂದೇವಿನೇ ಇರ್ಬೇಕು. ಯಾಕೆಂದ್ರೆ ನನ್ ಕಂಡ್ರೆ ಆಗದೆ ಇರೋ ಊರೊಳಗೆ ನಾವಳೊಬ್ಳೆ, ಇನ್ಯಾರು ಅಂತ ನಂಗೆ ಶತ್ರುಗಳಿಲ್ಲ. ನಾವ್ ಬೇರೆ ಅವಳ ಜೈಲ್ಗೆ ಹಾಕ್ಸಿದ್ರೆ ಸಿಟ್ಟಿಕೊಂಡು ಹಿಂಗ್ ಮಾಡ್ಯಾಳೆ ಅಂತ ಕಾಣುತ್ತೆ. ಜೈಲೇ ಬೇರೆ ಹೇಳ್ತಾ ಇದ್ದಲ್ಲ, ಮಾಡ್ತೀನಿ ಕಣ್ರ, ಅಜ್ಜಿಕ್ ಬಂದ ತಕ್ಷಣ ನಿಮ್ಮನ್ನ ಗಿರ್ಗಿಟ್ಲೆ ಆಡಿಸ್ದಂಗ ಆಡಿಸ್ತೀನಿ, ಏನ್ ಮಾಡ್ತೀನಿ ಅಂತ ನೋಡ್ತಾ ಇರಿ ಅಂತ ಹೇಳ್ತಾ ಇದ್ದಲ್ಲ. ಬಂದ್ಬಿಟ್ಟು ಅಜ್ಜಿಕ್ ಬಂದ ತಕ್ಷಣ ಹಿಂಗೆಲ್ಲ ಆಗ್ಬಿಟ್ಟು ಮಾಡ್ಸಾಳೆ ಅಂತ ಕಾಣುತ್ತೆ. ಮಾಡಿಸ್ಬಿಟ್ಟು ನಮ್ನ ಅದ್ ಹಾಕ್ಕೊಂಡು ಹಿಂಗ್ ಜಾಮ್ ತೆಗಿತೈತಿ, ನಮಗೆ ಗೊತ್ತೇ ಆಗ್ತಾ ಇಲ್ಲ. ಅದಕ್ಕೆ 15 ದಿನ ಅವಳು ನಮ್ ತಂಟೆಗೆ ಬಂದಿಲ್ಲ, ಜಗಳಕ್ಕೆ ಬಂದಿಲ್ಲ, ಒಳಂದೊಳಗೆ ಮಾಡಿಸ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟವಳೆ. ಅದಾಕೆ ನಮ್ಗೆ ಜಾಮ್ ತೆಗಿತೈತೆ, ನಮ್ಗೆ ಗೊತ್ತೇ ಆಗಿಲ್ಲ. ಇನ್ಯಾರು ಮಾಡಕ್ ಸಾಧ್ಯ ಇಲ್ಲ, ಅವಳೇ ಇರ್ಬೇಕು. ಅವಳೇ ಮನಸ್ಸಲ್ಲಿ ಹೆಸರ್ಕೊಂಡು ಕವಡೆ ಹಾಕ್ತೀನಿ ನೋಡೋಣ. ಸ್ವಾಮಿ, ಒಬ್ರ ಮೇಲೆ ಅನುಮಾನ ಐತೆ, ಅವ್ರ ಅಷ್ಟು ಮನಸ್ಸಲ್ಲಿ ಇಟ್ಕೊಂಡು ಕವಡೆ ಹಾಕ್ತೀನಿ, ಅವರೇ ನೋಡ್ರಿ.
ಅನುಮಾನವೇ ಬೇಡ ಕಣಜ್ಜಿ, 100% ಅವರೇ ಅಂತ ಹೇಳ್ತೈತೆ. ಎಲ್ಲೂ ದೂರನೇ ಇಲ್ಲ, ಮನೆ ಪಕ್ಕದಲ್ಲೇ ಇದಾರೆ ಅಂತ ಹೇಳ್ತೈತೆ. ಮನೆ ಪಕ್ಕದಲ್ಲೇ ಇಟ್ಕೊಂಡು ಚೆನ್ನಾಗಿ ಆಪಿಕ್ಯವ್ರೆ.
ಹ್ಞೂ ಕಣ್ ಸ್ವಾಮಿ, ನಮ್ಮ ಮನೆ ಪಕ್ಕದಲ್ಲಿ ಒಬ್ಳಿದ್ದಾಳೆ ಮನೆ ಆಳೆ ಮಾದೇವಿ ಅಂತವ. ಅವಳು ನೆಗದ್ ಬಿದ್ದೋಗ ಅವಳು ಸೊಲ್ಲಾರ್ಗ, ಅವಳಿಗೆ ನನ್ ಕಂಡ್ರೆ ಆಗಲ್ಲ, ನನ್ ಕಂಡ್ರೆ ಹಂಗೆ ಉರ್ದ್ ಬೀಳ್ತಾಳೆ. ಅವಳೇ ಇಂಥ ಕೆಲಸ ಮಾಡ್ಯಾಳ ಸ್ವಾಮಿ.
ದೊಡ್ಡರಂಗಜ್ಜಿ, ನಿಮ್ಮನೆ ಮಗಳಲ್ಲಿ ಎಲ್ಲಿದ್ದಾಳಜ್ಜಿ ಇವಳು? ನಿಮ್ಮನೆ ಪಕ್ಕದಲ್ಲೇ ಗಬಳಚಣ ಅವನ ಇರೋದು.
ಅಯ್ಯೋ ಸ್ವಾಮಿ, ನಮ್ಮ ಮನೆ ಮಗ್ಳಲ್ಲಿ ಗಬಳೇಶ್ವರ ಮನೆನೇ ಇರೋದು. ಅವರು ತೋಟದಲ್ಲಿ ಹೊಸ ಮನೆ ಕಟ್ಕೊಂಡು ತೋಟದ ಮನೆಗೆ ಹೋದ್ರು. ಅಲ್ಲ ಸುಮಾರು ದಿನದಿಂದ ಇದು ಮನೆ ಖಾಲಿ ಇತ್ತು. ಇವಳ ಅಬ್ರಾಡ್ಗ ಈ ಮೂಲೆ ಮನೆ ಮಾದೇವಿ ಮೂಲೆ ಮನೇಲಿ ಇದ್ಲು. ಅವಳ ಮನೆನೂ ನುಗ್ಗ್ ನೀರ್ ಕುಡ್ದು ಅದನ್ನು ಮಾರ್ಕೊಂಡ್ ತಿಂದು ಇರಕ್ ಮನೆ ಇಲ್ದಲೇ ಇಲ್ಲಿಗೆ ಬಾಡಿಗೆ ಬಂದ್ಲು. ಅಲ್ಲೇ ಬಂದು 2 ವರ್ಷ ಆತ್ ಸ್ವಾಮಿ. ಅವಳು ಸ್ವಲ್ಪ ಸೋಮವಾರ ಅಡ್ಗ ಅವಳಿಗೆ ಏನ್ ಬಂದಿತ್ತ ಒತ್ಕೊಂಡ್ ಹೋಗೋದು ಹಾಳಾದಳಗೆ. ಬಂದಾಗ್ಲಿಂದನೂ ಒಂದಿವ್ಸ ನೆಮ್ಮದಿಲ್ಲ ಸ್ವಾಮಿ. ದಿನ ಕಾಲ್ ಕರ್ಕೊಂಡ್ ಜಗಳಕ್ ಬರ್ತಾಳೆ, ದಿನ ನಮ್ ಕಂಡ್ರೆ ಉರ್ದು ಬೀಳ್ತಾಳೆ ಹಂಗೆ ಕಾಯ ಕಾಯ ಅಂತಾಳೆ. ನಮ್ಗಂತೂ ಸಾಕ್ ಸಾಕಾಗೋಯತೆ. ಇವಳು ಸೊಲ್ಲ ಅಡ್ಗ, ಇವಳು ಯಾಕಾರ ಬಂದಪ್ಪ ಪಕ್ಕದ ಮನೆಗೆ ಅಂತವಾ. ನಮ್ಗಂತೂ ತಲೆ ಕೆಟ್ಟೋಯ್ತು ನಮ್ಗೂ ನಮ್ಮ ಅಜ್ಜಿಗೂ. ಅವಳಿಗೆ ಆಪಪ್ಪನ್ ಚಾಪ ಸುತ್ಕೊಂಡು ಹೋಗ, ಅವಳಿಗೆ ಕೈ ಕರಿನಾಗರ ಕಡಿಯ ಅದ್ಯಾವ ಬೆಳಕಾಳಿಗೆ ಹಂಗ ಆಡ್ತಾಳ ಗೊತ್ತಿಲ್ಲ. ನಮ್ ಕಂಡ್ರಂಗೆ ಉರ್ದು ಬೀಳ್ತಾಳೆ ಅವಳೆ. ನೋಡಿ ಇಂಥ ಕೆಲಸ ಮಾಡ್ಯಾಳೆ ಅವಳು ಸೊಲ್ಲ ಅಡ್ಗ. ಅವಳಿಗ ಆ ದೇವ್ರು ಒಳ್ಳೇದ್ ಮಾಡ್ತಾನ, ಆ ದೇವ್ರು ಅವಳಿಗೂ ಸರಿಯಾಗಿ ಇಕ್ತಂತಗ. ದೇವ್ರು ಅನ್ಯಾಯ ಮಾಡ್ದಾರ್ಗೇನು ದೇವ್ ಸುಮ್ನೆ ಬಿಡ್ತಾನ? ನಾವ್ ಯಾರಿಗೂ ಅನ್ಯಾಯ ಮಾಡ್ದಾರಲ್ಲ, ಅವಳಿಗೂ ಒಂದಲ್ಲ ಒಂದಿನ ದೇವ್ರು ಸರಿಯಾಗಿ ಮಾಡ್ತಾನೆ, ಅವಾಗ ಗೊತ್ತಾಗ್ತ ಅವಳಿಗೆ. ಸ್ವಾಮಿ ಈಗ ಏನ್ ಮಾಡೋದು ಸ್ವಾಮಿ? ಇದಕ್ ಪರಿಹಾರ ಏನ್ ಸ್ವಾಮಿ? ಒಬ್ರಿಗೂ ನೆಮ್ಮದಿನೇ ಇಲ್ಲ ಸ್ವಾಮಿ. ಒಬ್ರು ತಪ್ಪೊಬ್ರಿಗೆ, ಒಬ್ರು ತಪ್ಪೊಬ್ರಿಗೆ ಇದನ್ನ ಒಂದೊಂದು ಆಗ್ತಾನೆ ಇರೋದು ಸ್ವಾಮಿ. ನನಗೆ, ನಮ್ಮ ಅಜ್ಜಿಗೆ, ಗೌರಿಗೆ, ಪಾಪ ಹುಡುಗ ಆರ್ ಮುಗ್ಗಿಗೆ, ಗೌರಿಗೊಂಡ ಕೋದಾಣಿಗೆ ಎಲ್ಲಾರ್ಗೂ ಒಬ್ರು ತಪ್ಪೊಬ್ರಿಗೆ ಆಗ್ತಾನೆ ಐತೆ ಸ್ವಾಮಿ. ಏನಾನ ಅನಾಹುತಗಳು ಏನ್ ಮಾಡೋದು ಸ್ವಾಮಿ?
ದೊಡ್ಡರಂಗಜ್ಜಿ, ಇದಕ್ಕೆ ಪರಿಹಾರ ಏನಂದ್ರೆ ಮಾಟ ಕೀಳರ್ ಇರ್ತಾರೆ, ಮಾಟ ತೆಗಿಯೋರು ಇರ್ತಾರೆ. ಅವರೆಲ್ಲರೂ ಒಳ್ಳೆಯವ್ರನ್ನ ವಿಚಾರಿಸ್ಬಿಟ್ಟು ಅವ್ರು ಕರ್ಕೊಂಬಂದ್ಬಿಟ್ಟು ಕೀಳಿಸ್ಬಿಟ್ರಿ ಸರಿ ಆಗ್ಬಿಡುತ್ತೆ.
ಹೌದೇನ್ ಸ್ವಾಮಿ? ಸರಿ ಸ್ವಾಮಿ, ಆಯ್ತು ವಿಚಾರಿಸ್ತೀನಿ. ನಮಗೆ ಸರಿಯಾದ ಸಾಕಾಯತಿ, ಯಾರೊಬ್ರನ್ನ ಒಳ್ಳೆಯವ್ರು ಕರ್ಕೊಂಬಂದು ಅದೇನೆಲ್ಲ ಮಾಡಿಸ್ಬಿಡ್ತೀವಿ. ನಮ್ಗಂತೂ ಸಾಕಾಗೋಯ್ತಿ.
ಅಷ್ಟ್ ಮಾಡಜ್ಜಿ, ಎಲ್ಲ ಸರಿ ಆಗುತ್ತೆ. ಏನು ಎದುರು ಕಣಕೋಬೇಡ, ಏನೋ ತೊಂದರೆ ಇಲ್ದಂಗೆ ಆಗುತ್ತೆ. ಫಸ್ಟ್ ಅಷ್ಟು ಮಾಡು.
ಸರಿ ಕಣ್ ಸ್ವಾಮಿ, ನಾನೇನ್ ಬರ್ತೀನಿ.
ಆಯ್ತು ಹೋಗ್ಬಾರ್ದು ದೊಡ್ಡರಂಗಜ್ಜಿ, ಒಳ್ಳೇದಾಗ್ಲಿ.
ಗೌರೇ ಬಂದೆ ದೊಡ್ಡರಂಗಜ್ಜಿ, ಬಾ ಶಾಸ್ತ್ರ ಕೇಳ್ಕೆ ಬಂದ. ಹ್ಞೂ ಕಣೆ, ಕೇಳ್ಕೆ ಬಂದೆ. ನಿಮ್ಗೆ ಹೆಂಗೆ ಹತ್ರ ಈಗ? ಈಗ ಒಂದಷ್ಟು ಪರವಾಗಿಲ್ಲ? ಅಯ್ಯೋ ಇಲ್ಲ ಕಣಜ್ಜಿ, ಇನ್ನು ಉರಿ ಓಡ್ತಾ ನಿಂತಿಲ್ಲ ಕಣಜ್ಜಿ. ಆರ್ಮಗೂ ಹಂಗೆ ಮೈ ಕೈಲ ಉರಿ ಓಡ್ತಾ ಬರ್ತೈತಂತೆ, ನನಗೂ ಹಂಗೆ ಬಂದೈತ್ ಕಣಜ್ಜಿ, ಕಮ್ಮಿ ಏನಾಗಿಲ್ಲ. ಅಯ್ಯೋ ಗೌರಿ, ಹಿಂಗೆಲ್ಲ ಆಗ್ತಿರೋದ್ ಕಾರಣ ಏನಂತ ಗೊತ್ತೇನೆ? ನಾನು ಹೋಗಿ ಶಾಸ್ತ್ರ ಕೇಳ್ಕೆ ಬಂದಲ್ಲ, ಅವಳ ಎಗ ಬಿದ್ದೋಗ ಮನೆಯಾಳೆ ಮೂದೇವಿ ನಮ್ಮೆಲ್ಲರಿಗೂ ಸೇರಿಸ್ಬಿಟ್ಟು ಒಂದೇ ಸಲವ ಕೈಗಾರಿಕೆ ಮಾಡ್ಸಳಂತೆ. ಅದಕ್ಕೆ ಹಿಂಗೆಲ್ಲ ಆಗ್ತೈತಂತೆ. ಅದಾಕಿ ನಮ್ ಜಾಮ್ ತೆಗಿತೈತಂತೆ ಕಣೆ. ಅವಳ ಹಬ್ಬರ ಅಡ್ಗ ಅವಳ ಎಗ ಬಿದ್ದೋಗ ಇಂಥ ಕೆಲಸ ಮಾಡಲ್ಲ ಮಾದೇವಿ. ಏನು ಆ ಮನೆಯಾಳೆ ಮಾಡ್ಸಾಳಂತ? ಹ್ಞೂ ಕಣೆ ಗೌರಿ, ಆ ಮನೆಯಾಳ ಮುಂಡೆ ಎಲ್ಲ ಹೋಗ್ಬಿಟ್ಟು ನಮ್ಮೆಲ್ಲರಿಗೂ ಸರ್ರೆ ಮಾಡಿಸ್ಬಿಟ್ಟವಳಂತೆ. ಅದಕ್ಕೆ ನಮ್ಗೆ ಹಿಂಗೆಲ್ಲ ಆಗ್ತೈತೆ, ನಮ್ಗೆ ಗೊತ್ತೇ ಆಗ್ತಾ ಇಲ್ಲ. ಅಯ್ಯೋ ಅದ್ರಾಗ ಬರ, ಅವಳಿಗೆ ಬರ್ಬಾರ್ದು ಬರ, ಅವಳ ನೆಗದಿ ನೆಲ್ಲಿಕಾಯಿ ಆಗೋಗ, ಅವಳ ಮನೆ ಹಾಳಾಗೋಗ, ಅವಳ ಮನೆ ಗುಡ್ಸ್ ಗುಂಡಾತ್ರಾಗೋಗ, ಎಂತ ಕೆಲಸ ಮಾಡಿದ್ರ ನಮ್ಮ ಕಿತ್ತೋದ್ ಮುಂಡೆ ಆ ಲೋಫರ್ ನೋಡಿ, ಅವಳಿಗೆ ಒಳ್ಳೇದಾಗುತ್ತಾ?
ನೋಡ್ದ ಒಳಂದೊಳಗೆ ಎಂತ ಮನೆಯ ಕೆಲಸ ಮಾಡಿದ ಕಿತ್ತೋದಳು. ನಾವೇನ ಜೈಲಿಂದ ಬಂದ್ಮೇಲೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ತಿದ್ಲಲ್ಲ, ನಾವೇನ ಜಗಳಕ್ ಬರ್ತಾಳ ಅಂತ ಅನ್ಕೊಂಡ್ರೆ ಒಳಂದೊಳಗೆ ಸೈಲೆಂಟ್ ಮಾಡ್ಬಿಟ್ಟು ಹೆಂಗ್ ಸ್ಟೆಪ್ಗಳು ನೋಡ್ದ. ಆ ಹೂ ಕಡೆ ಗೌರಿ, ನಾನು ಹಂಗೆ ಅನ್ಕೊಂಡೆ, ಇದೇನಪ್ಪ ಇದು ಜೈಲಿಂದ ಬಂದ್ಮೇಲೆ ಏನು ಜಗಳಕ್ಕೆ ಬರ್ಲಿವಲ್ಲ, ಯಾಕ ತೆಪ್ಪಗವಳಲ್ಲ, ಇದೇನಪ್ಪ ಇದು ಆಶ್ಚರ್ಯ ಅಂತ ನಾನು ಅನ್ಕೊಂಡೆ. ಈ ಕಿತ್ತೋದ್ ನೋಡಿ ಲೋಪರ್ ಮುಂಡೆ ಒಳಂದೊಳಗೆ ಚೆನ್ನಾಗಿ ಮಾಡ್ಬಿಟ್ಟು ಸೈಲೆಂಟ್ ಆಗೋಳೆ. ಅಜ್ಜಿ ಈಗ ಏನ್ ಮಾಡೋದಂತಜ್ಜಿ, ಇದಕ್ ಪರಿಹಾರ ಏನಂತಜ್ಜಿ? ಪರಿಹಾರ ಯಾರು ಮಾಟ ಕೀಲರ್ನ ಕರ್ಕೊಂಬಂದ್ಬಿಟ್ಟು ಮಾಟ ಕೇಳಿಸ್ಬೇಕಂತ ಕಣೆ, ಅವಾಗ ಸರಿಯಾಗುತ್ತಂತೆ. ಅದೇ ಮಾಟ ಕೇಳಿಸೋದು ಏನೋ ಒಂದು ಗೊತ್ತಿಲ್ಲಪ್ಪ ನಮ್ಗೆ, ಅದ್ ಯಾರು ಕೇಳ್ತಾರೆ ಏನೋ ಒಂದು ಗೊತ್ತಾಗ್ತಿಲ್ಲ.
ಲೇ ಬೀಗ ಜಡ್ಕೊಂಬಂದು ಇಲ್ಲಿದೇನೆ, ನಾನು ಅಲ್ಲೆಲ್ಲ ಹುಡ್ಕಾಡ್ತಾ ಇದೀನಿ, ಇದೆಲ್ಲೋದ್ಲಪ್ಪ ಅಂತವ.
ಅಯ್ಯೋ ಬರ್ರಿ, ನೀವೊಬ್ರು ಶಾಸ್ತ್ರ ಕೇಳಕ್ ಹೋಗಿದೆ ಕಣ್ರಿ ಐನರ್ಥಕ್ಕೆ, ಅಲ್ಲ ಸಂಖ್ಯೆ ಕೇಳ್ಕೊಂಡು ಇಲ್ಲೇ ಗೌರಿ ಮಂತಕ್ ಬಂದಿ.
ಶಾಸ್ತ್ರ ಕೇಳಕ್ ಹೋಗಿದ್ದ? ಏನ್ ಶಾಸ್ತ್ರನೇ, ಯಾಕೆ?
ಅಯ್ಯೋ ನಿಮಗೆ ಗೊತ್ತಿಲ್ಲಲ್ವಾ, ಬೆಳಗ್ಗಿಂದನವ ಕೋದಂಡ ಆರುಮುಗ ಗೌರಿ ಎಲ್ಲವಾ ಆಡಿದ್ ನೋಡ್ಬೇಕಾಯ್ತು ನೀನು. ನೀನಂತೂ ಎದ್ರಿಕೊಂಡು ಹೋಗ್ಬಿಡ್ತಿದ್ದೆ. ನನಗಂತೂ ಆ ಜೀವನ ಹೋದಂಗ ಆಗ್ಬಿಡ್ತು, ಗಾಬರಿ ಆಗ್ಬಿಡ್ತು. ಇದ್ಯಾಕಪ್ಪ ಇದಕ್ಕಿದ್ದಂಗೆ ಏನತ್ತಪ್ಪ ಇವ್ರಿಗೆ ಅಂತವ. ಎಲ್ಲಾರು ಮೈಕೈ ಓಡ್ತಾ ಉರಿ ಅಂದ್ಬಿಟ್ಟು ಲಿಬಿ ಲಿಬಿ ಬಿದ್ದು ಒದ್ದಾಡ್ಬಿಟ್ರು. ಇದೇನಪ್ಪ ಒಂದ್ಸಲ ಹಿಂಗಾಗ್ಬಿಡ್ತಲ್ಲ ಅಂದ್ಬಿಟ್ಟು ಶಾಸ್ತ್ರ ಕೇಳೋದಂತ ಹೋಗಿದ್ದೆ. ಅಲ್ಲೋ ನೋಡ್ರೆ ಆ ಮನೆಯಾಳೆ ಮೂದೇವಿ ನಮ್ಗೆ ಅವ್ರಿಗೆ ಎಲ್ಲಾರ್ಗು ಸೇರಿಸ್ಬಿಟ್ಟು ಮಾಟ ಮಾಡಿಸ್ಬಿಟ್ಟಳಂತೆ ಕಣ್ರಿ.
ಆ ಏನು ಮಾಟ ಮಾಡ್ಸೋಳ ಅಂತ? ಅಯ್ಯೋ ಅದಕ್ಕೆ ಕಣೆ ಹಂಗಾರ ನನಗೂ ಒಂದ್ 20 ದಿವಸದಿಂದನವ ಒಂದ್ ದಿವ್ಸ ಕಾಲು ಹೊಡ್ತಾ ಬರೋದು, ಒಂದ್ ದಿವ್ಸ ಕೈ ಹೊಡ್ತಾ ಬರೋದು, ಒಂದ್ ದಿವ್ಸ ತಲೆಗೆ ಬಂದ್ಬಿಡೋದು. ನನಗಂತೂ ಇದೇನತ್ತಪ್ಪ ಅಂತ ನನಗೂ ಇದಾಗ್ಬಿಟ್ಟಿತ್ತು ಕಣೆ, ಯೋಚನೆ ಆಯ್ತು. ಹಂಗಾರೆ ಈ ಕಿತ್ತೋದ್ ಮುಂಡೆ ಮಾಡೋದಕ್ಕೆ ಹಿಂಗ ಆಗ್ತಿರೋದು ನನಗೂ ಹಂಗಾರೆ.
ಹೂ ಕಣ್ರಿ, ಅದಕ್ಕೆ ಐನಾರು ಹೇಳಿರು ಯಾರು ಮಾಟ ಕೇಳಾರ ಕರ್ಕೊಂಡೋಗ್ಬಿಟ್ಟು ಮಾಟ ಕೇಳಿಸ್ಬಿಡ್ರಿ ಸರಿ ಆತಂತ ಹೇಳಿರ್ ಕಣ್ರಿ. ಅದ್ ಯಾರು ಹುಡ್ಕೋದು, ಎಲ್ಲಿ ಕೇಳ್ಸೋದು, ಯಾರೋ ಕೇಳೋರು ಒಂದು ಗೊತ್ತಾಗ್ತಿಲ್ಲ.
ಹೌದಾ? ಅಯ್ಯೋ ನನಗೆ ಗೊತ್ತು ಬಿಡೆ ಮಾಟ ಕೀಳರು, ನೀನ್ಯಾಕೆ ಯತ್ನೆ ಮಾಡ್ತೀಯಾ? ಆ ಚೊಂಬಲಕ ಸ್ವಾಮಿಗಳು ಇಲ್ವಾ, ಅವ್ರು ಅದನ್ನೆಲ್ಲ ಮಾಡ್ತಾರೆ. ಅದ್ ಮಾಡೋದಲ್ದಲೇ ಯಾರು ಮಾಡ್ಯಾರೋ ಅವ್ರಿಗೆ ಹಿಂದಿರುಕೇಬೇಕು, ಹಂಗೆಲ್ಲ ಮಾಡ್ತಾರೆ. ಸುಮಾರು ಕಡೆ ಮಾಡ್ಯಾರೆ, ನನಗೂ ಆ ಪರಿಚಯ ಅವ್ರವ್ರು. ಹೋಗಂತೇಳಿ ಹೋಗಿ ಕರ್ಕೊಂಬರೋಣ. ಕರ್ಕೊಂಬಂದ್ಬಿಟ್ಟು ಇವಳಿಗೆ ಹಿಂತಿರುಕೇಬೇಕು, ಇವಳಿಗೆ ಯಾಕೆ ಜಾಮ್ ತೆಗಿಬೇಕು, ಹಂಗೆ ಮಾಡ್ಸಾನ ಸುಮ್ನಿರು.